ಡೌನ್ ಮಾಡೋಣ, ಇನ್ನೂ ಸ್ವಲ್ಪ ಡೌನ್ ಮಾಡೋಣ. ಹಾಂ, ಓಕೆ, ಇರಲಿ ಇರಲಿ ಇರಲಿ, ಫೇಸ್ ಇರಲಿ ಇರಲಿ ಇರಲಿ. ರೆಡಿ.
ಅಣ್ಣ, ಇವತ್ತು 57ನೇ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ರ ಇಲ್ಲ ಅಭಿಮಾನಿಗಳು ಮತ್ತು ನಿಮ್ಮ ಸಿಬ್ಬಂದಿ ವರ್ಗದವ್ರ ಜೊತೆಗೆ. ಈ ಸಂದರ್ಭದಲ್ಲಿ ತಾವು ಹುಟ್ಟುಹಬ್ಬ ಅಂದರೆ ಏನು, ಯಾವ ರೀತಿ ಆಚರಿಸ್ಬೇಕು, ಜನಕ್ಕೊಂದು ಮಾದರಿಯಾಗಿ ಹೇಳ್ಬಿಡಿ.
ಇವತ್ತು ನನ್ನ 57ನೇ ಹುಟ್ಟುಹಬ್ಬ, ನನ್ನ 37ನೇ ಮದುವೆ ದಿನಾನ ಇವತ್ತು ನಮ್ಮ ಜನ ನನಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಈ ಕಾರ್ಯಕ್ರಮ ನಿಜವಾಗ್ಲೂ ನನಗೊಂದು 30 ವರ್ಷಗಳ ಮೇಲ್ಪಟ್ಟಿಂದ ನನಗಿದು ನಡೀತಾ ಬಂದಿದೆ. ಒಂದು ವಿಶೇಷ ಏನಂತಂದರೆ, ನಾನು ಹೇಳಬೇಕು ಅಂದರೆ, ನಾವು ಜನಪರವಾಗಿ ಎಲ್ಲಿವರೆಗೂ ಕೆಲಸ ಮಾಡ್ತೀರೋ ಅಲ್ಲಿವರೆಗೂ ಜನ ನಮಗೆ ಈ ಥರ ಬರ್ಡೇಗಳು, ಈ ಥರ ಮದುವೆ ಆದ ದಿನಗಳು, ಆಮೇಲೆ ಗೌರವ ಕೊಡೋದು ಇವು ಹೆಚ್ಚಾಗ್ತದೆ. ನಾವು ಜನಗಳೆಲ್ಲ ಆ ಪ್ರೀತಿ ವಿಶ್ವಾಸ ಗಳಿಸಿದಾಗ ಮಾತ್ರ ಇಂಥ ಕಾರ್ಯಕ್ರಮಗಳು ಮಾಡೋಕ್ಕೆ ಒಂದು ದಾರಿ ಆಗುತ್ತೆ.
ಆಮೇಲೆ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ರಾ?
ಏನು ಈಗಾಗಲೇ ನಿಮಗೆಲ್ಲ ಗೊತ್ತಿದ್ದಂಗೆ ಇವತ್ತು 6ನೇ ವರ್ಷ ನಮ್ಮದು ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. 6 ವರ್ಷಗಳಿಂದದ್ದು ಸತತವಾಗಿ ನಾವು ಏನು ಆ ವರ್ಷದ ಕ್ಯಾಲೆಂಡ್ರು ಡೈರಿನ ನಾವು ಬಿಡುಗಡೆ ಮಾಡ್ತಾ ಬರ್ತಾಯಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮದು ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಆಡಳಿತ ಮಂಡಳಿ ಎಲ್ಲರೂ ಜೊತೆಲಿ ನಮ್ಮ ಅಂಬೇಡ್ಕರ್ ಸಮುದಾಯವನ ಟ್ರಸ್ಟ್ನ ಪದಾಧಿಕಾರಿಗಳೆಲ್ಲ ಸೇರಿ ನಿಮ್ಮ ಬರ್ಡೇ ದಿವಸನೇ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು, ನಿಮ್ಮ ಬರ್ಡೇ ದಿವಸನೇ ಈ ಡೈರಿ ಬಿಡುಗಡೆ ಮಾಡಬೇಕು, ಅದಕ್ಕೊಂದು ವಿಶೇಷ ಅರ್ಥ ಇರ್ತದೆ ಅಂತಾರೆ. ಯಾಕೆ ಅಂತ ನಾನು ಪ್ರಶ್ನೆ ಮಾಡಿದ್ರೆ ಅವ್ರು ಹೇಳ್ತಾರೆ, ನಿಮ್ಮ ಕೆಲಸನ ನಾವು ಯಾರಿಂದನೂ ಆ ಥರ ಮಾಡೋಕ್ಕಾಗಲ್ಲ, ಆ ಕೆಲಸ ನೀವು ಸುಮಾರು ಒಂದು 35-40 ವರ್ಷಗಳಿಂದ ಸತತವಾಗಿ ನೀವು ಜನಗಳೊಟ್ಟಿಗೆ ಈ ಕೆಲಸ ಮಾಡ್ಕೊಂಡು ಬರ್ತಾ ಇರೋ ದಿವಸ ನಮ್ಮಗಳೆಲ್ಲರ ಒಂದು ಒತ್ತಾಯದ ಮೇರೆಗೆ ನಿಮ್ಮ ಬರ್ಡೇ ದಿವಸನೇ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಈ 6 ವರ್ಷಗಳಿಂದ ಇದು ಕ್ಯಾಲೆಂಡರ್ ಮತ್ತು ಡೈರಿನ ಬಿಡುಗಡೆ ಮಾಡ್ತಾ ಬರ್ತಾ ಇದ್ದೀವಿ. ಅದು ನನ್ನ ಹುಟ್ಟಿದ ಹಬ್ಬದ ದಿವಸನೇ ನಮ್ಮ ಇಡೀ ಸಂಸ್ಥೆಗಳವರೆಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಶುಭಾಶಯ ಎಲ್ಲರಿಗೂ ಧನ್ಯವಾದಗಳು.
ನನಗೆ ಇವತ್ತು ನನಗನ್ಸಿದ್ದು ಏನಂತಂದರೆ, ನನಗೇನು ಇವತ್ತು ಜನ ಇವತ್ತು 1,000 ಜನ ಆಗಷ್ಟು ಇವತ್ತು ಬಂದು ನನಗೆ ಆಶೀರ್ವಾದ ಮಾಡ್ತಾಯಿದ್ದಾರೋ ಅವರೇ ನನ್ನ ಕುಟುಂಬಕ್ಕೆ ವರ್ಷ ಪೂರ್ತಿ ಏನು ತೊಂದರೆ ಇಲ್ದಂಗೆ ಅವರ ಆಶೀರ್ವಾದದಿಂದನೇ ನಮ್ಮ ಕುಟುಂಬ ಇವತ್ತು ಈ ಮಟ್ಟಕ್ಕೆ ನಾವು ಬೆಳೀತಾ ಇದ್ದೀವಿ ಅನ್ನೋದಕ್ಕೆ ಸಾಕ್ಷಿ ನನ್ನ ಹುಟ್ಟಿದಬ್ಬ, ನನ್ನ ಮದುವೆ ಆದ ದಿನ ಅಂತ ನಾನು ಭಾವನೆ ಮಾಡ್ತೀನಿ. ಯಾಕಂದರೆ ವರ್ಷದಲ್ಲಿ ಕೂಡ ಅವರ ಪ್ರೀತಿನ ನಿಜವಾಗ್ಲೂ ನಾನು ವರ್ಷ ಪೂರ್ತಿ ನೆನ್ಕೊಬೇಕು ಅಂಥ ಪ್ರೀತಿನ ಒಂದು ಇಂಥ ದಿವಸದಲ್ಲಿ ನನಗೆ ಕೊಟ್ಟು ಹೋಗ್ತಾರೆ. ನಾನು ಸಹ ಏನು 360 ದಿನವೂ ಸಹ ಸತತವಾಗಿ 24 ಗಂಟೆಗಳ ಕಾಲ ನನ್ನ ಫೋನನ್ನು ಆಫ್ ಮಾಡದೆ ಜನಸೇವೆನ ಮಾಡ್ತಾ ಬರ್ತಾಯಿದ್ದೀನಿ. ನಾನು ಮುಂದಿನ ದಿನಗಳಲ್ಲೂ ಸಹ ನಾನು ಇದು ನಿರಂತರವಾಗಿ ನಾನು ಕೆಲಸ ಮಾಡಬೇಕು ಅಂತ ನಾನು ಏನು ಪ್ರಾರಂಭ ಮಾಡಿದ್ದೀನೋ, ಇದು ನನ್ನ ತತ್ವ ಸಿದ್ಧಾಂತ ಏನಂದರೆ ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ನಾನು ಬಂದ್ಬಿಟ್ಟಿದ್ದೀನಿ. ಅಂಬೇಡ್ಕರ್ ಏನು ಮಾಡ್ಕೊಂಬಂದ್ರೋ ಅದರಲ್ಲಿ ಒಂದು 5% ಆದರೂ ನಾವು ಈ ಥರ ಜನಸೇವೆ ಮಾಡಿ ಜನಗಳಲ್ಲಿ ಒಂದು ಪ್ರೇರೇಪಣೆ ಮಾಡಬೇಕು, ತರಬೇಕು, ಮಕ್ಕಳು ಒಳ್ಳೆ ವಿದ್ಯಾವಂತರು ಮಾಡೋ ಒಂದು ಅವಕಾಶ ಸಿಗಲಿ, ಆ ಅವಕಾಶಕ್ಕೆ ನಾವೆಲ್ಲ ನಾಂದಿ ಆಗಬೇಕು ಅಂತ ನಾನು ಮಾಡ್ತಾ ಬರ್ತಾಯಿದ್ದೀನಿ.
ಎಲ್ರಿಗೂ.
ಸಹಕಾರಿ ಸಂಘದ ಇತ್ತೀಚಿನ ಬೆಳವಣಿಗೆಗಳು.
ಸಹಕಾರಿ ಸಂಘಗಳದ್ದು ನಿಮಗೆಲ್ಲ ಗೊತ್ತಿದೆ. ಇವತ್ತು ಇಡೀ ರಾಜ್ಯದಲ್ಲಿ ಸಾವಿರಾರು ಸಹಕಾರ ಸಂಘಗಳಿದೆ. ಅದರಲ್ಲಿ ನಮ್ಮದು 6ನೇ ವರ್ಷ ಇವತ್ತು. ಈ ವರ್ಷಕ್ಕೆ 6ನೇ ವರ್ಷದಲ್ಲಿ ಇವತ್ತು ನಮ್ಮದು ಇಡೀ ಕರ್ನಾಟಕದಲ್ಲಿ ನಮ್ಮದು ಏನೇ ಆಡಿಟ್ ರಿಪೋರ್ಟಲ್ಲಿ ಎ ಗ್ರೇಡ್ ಬಂದಿದೆ ನಮ್ಮದು ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. ಆ 7 ಕೋಟಿ ರೂಪಾಯಿ ಬಂದಿದ್ದದ್ದು ಒಂದು ಖುಷಿ ಏನಂತಂದರೆ, ಇವತ್ತು 7 ಕೋಟಿ ರೂಪಾಯಿ ಟರ್ನ್ ಓವರ್ನ ನಾವು ಎಷ್ಟು ಪ್ರಾಮಾಣಿಕತೆಯಿಂದ ಲೆಕ್ಕಾಚಾರಗಳಲ್ಲಿ ಎಷ್ಟು ಸಿಸ್ಟಮೆಟಿಕ್ಕಾಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ ಅನ್ನೋದಕ್ಕೆ ನಾಂದಿ ಆಗಿದೆ. ಇವತ್ತು ನಮ್ಮದು ಎ ಗ್ರೇಡ್ ಬಂದಿರೋದಕ್ಕೆ ನಮ್ಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಇದು ಈ ಹೆಸರು ಬರಬೇಕಾದ್ರೆ ನಮ್ಮ ಶ್ರೀಶಕ್ತಿ ಗುಂಪುಗಳವರು ಇವತ್ತು ಏನು ಸಾಲ ಪಡಿತಾರಲ್ಲ, ನೇರ ಸಾಲ ಪಡೆಯೋರು, ಗುಂಪು ಸಾಲ ಪಡೆಯೋರು, ಇಂಡಿವಿಜುವಲ್ ಸಾಲ ಪಡೆಯೋರು, ವೆಹಿಕಲ್ ಲೋನ್ ಸಾಲ ಪಡೆಯೋರು ಎಲ್ಲರೂ ಸಹ ಪ್ರಾಮಾಣಿಕವಾಗಿ ಒಂದು 90% ನಮಗೆ ರಿಕವರಿ ಆಗೋದಕ್ಕೆ ನಮ್ಮ ಸಂಸ್ಥೆಗೆ ಇವತ್ತು ಹೆಸರು ಬರ್ತಾ ಇರೋದು. ಇದು ನಿರಂತರವಾಗಿ ಈ ಕಾರ್ಯಕ್ರಮನ ನಾವು ಮುಂದುವರಿಸ್ಕೊಂಡೇ ಹೋಗ್ತಾ ಇರ್ತೀವಿ. ಯಾಕಂದರೆ ಜನಕ್ಕೆ ಒಳ್ಳೇದಾಗಬೇಕು, ಜನ ಅದರಿಂದ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಬೇಕನ್ನೋ ಒಂದು ಧ್ಯೇಯದಿಂದ ನಾವು ಇವತ್ತು ಸಹಕಾರಿ ಸಂಘನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಯೂಟ್ಯೂಬ್ ಶುಭಾಶಯ ಕೇಳಿದ್ರೆ ಅವರು ಧನ್ಯವಾದ.
ಎಲ್ಲರಿಗೂ ಧನ್ಯವಾದ ಹೇಳ್ಬಿಡಿ.
ನಾನು ಆಗಲೇ ಹೇಳ್ದಂಗೆ ನಾನು 360 ದಿನ ಏನು ಸೇವೆ ಮಾಡ್ತೀನಿ, ಆದರೆ ನನ್ನ ಬರ್ಡೇ ದಿವಸ ನನಗೆ ಈ ಜನ ಕೊಡೋ ಆಶೀರ್ವಾದನೇ ನನಗೆ ಒಂದು ಖುಷಿ ತಂತದೆ. ಇದು ಏನು ಇವತ್ತು ಬಂದು ನಮಗೆ 1,000 ಜನ ಆಗೋಷ್ಟು ನಮಗೆ ಇವತ್ತೇನು ಬಂದು ಆಶೀರ್ವಾದ ಮಾಡಿದಾರೋ ಅವ್ರ ಕುಟುಂಬಗಳಿಗೆ ಇನ್ನೂ ದೇವರು ಹೆಚ್ಚು ಹೆಚ್ಚು ಶಕ್ತಿ ಕೊಟ್ಟು ಅವ್ರ ಕುಟುಂಬಗಳಿಗೆಲ್ಲ ಒಳ್ಳೇದಾಗಲಿ ಅಂತ ನಮ್ಮ ಕುಟುಂಬದ ಪರವಾಗಿ ಅವ್ರಿಗೆ ಹಾರೈಸ್ತೀವಿ. Thank you.